ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶೈಲಿಗೆ ಮೆಹಂದಿ ಹಾಕ್ಸ್ಕೊಳ್ತಾ ಇದ್ದಾಳೆ. ಫೋಟೋಶೂಟ್ ಇರೋದ್ರಿಂದ ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತಂದ್ಬಿಟ್ಟು ಹಾಕ್ಸ್ಕೊಳ್ತಾ ಇದ್ದಾಳೆ. ಯಾರೋ ಬಂದು ಹಾಕ್ಕೊಡ್ತಾ ಇರೋದ್ರಿಂದ ನಾನು ಫೋ ಅದೆಲ್ಲ ಮೆಹಂದಿ ಎಲ್ಲ ಬೇಡ ಬಿಡಪ್ಪ ಅಂತಂದೆ. ಇಲ್ಲ ಬಂದು ಹಾಕ್ಕೊಡ್ತೀನಿ ಅಂದಿದ್ದಾರೆ ಮಮ್ಮಿ ಅಂತಂದು. ಸರಿ ಹಾಕ್ಸ್ಕೊಬಿಡಪ್ಪ ಅಂತಂದಿದ್ದೀನಿ. ಅವಳದು ಫೋಟೋಶೂಟು ಮೆಹಂದಿದು ಎಲ್ಲ ಯಾವ ಥರ ಇರುತ್ತೆ ಏನು ಅಂತಂದ್ಬಿಟ್ಟು ಎಲ್ಲ ವೀಡಿಯೋ ಮಾಡ್ತೀನಿ. ವೀಡಿಯೋ ಸ್ಕಿಪ್ ಮಾಡ್ದೇ ಲಾಸ್ಟ್ವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡ್ಕೊಂಡು ಬನ್ನಿ.
ಎಸ್ ಬಿ ಐ ಮತ್ತು ಆಧಾರ್ ಕಾರ್ಡ್ದು ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೊಂಡೇ ಬಂದ್ಬಿಡಿ.
ಹ್ಞೂ ಹ್ಞೂ ಶೈಲಿಗೆ ಶೈಲಿಗೆ ಫೋಟೋಶೂಟ್ಗೆ ಮೆಟರ್ನಿಟಿ ಡ್ರೆಸ್ ತರಕ್ಕೆ ಹೋಗ್ತಾ ಇದ್ದೀನಿ.
ಮೆಟರ್ನಿಟಿ ಹ್ಞೂ
ನನ್ನನ್ನೇ ಸೆಲೆಕ್ಟ್ ಮಾಡ್ಕೊ ಬನ್ನಿ ಮಮ್ಮಿ ಅಂದಿದ್ದಾಳೆ. ಯಾಕಂದರೆ ಅವಳು ಓಡಾಡೋಕ್ಕಾಗಲ್ಲ, ಆಗಲ್ಲ ಮಮ್ಮಿ ನನ್ನ ಕೈಲಂತೂ ಅಂತ ಹೇಳಿದ್ಲು. ಸರಿ ಬಿಡು, ಯಾಕಂದರೆ ಅವಳೇ ಹೋದ್ರು ನಾನು ಜೊತೆ ಹೋಗ್ಬೇಕು ಸೆಲೆಕ್ಟ್ ಮಾಡೋಕ್ಕೆ. ಹಂಗಾಗಿ ಒಂದು ದಿನದಲ್ಲಿ ಫೋಟೋ ಶೂಟ್ ಎಲ್ಲ ಆಗೋಗುತ್ತೆ.
ಎಸ್
ಮತ್ತು ಸಂಜೆ ಮೆಹಂದಿ ಸ ಮೆಹಂದಿ ಕೂಡ ಹಾಕಕ್ಕೆ ಬರ್ತಾರೆ.
ಹಾಕೋಕೆ ಬರ್ತಾರೆ.
ಬನ್ನಿ ಮೊದಲು ಡ್ರೆಸ್ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಒಂದಿಷ್ಟು ಲೀಸ್ಟ್ ಕೊಟ್ಟಿದ್ದಾಳೆ ನನ್ನ ಮಗಳು ಸಣ್ಣ ಪುಟ್ಟ, ಅದನ್ನು ತಗೊಂಡು ಬರೋಣ ಅವಳಿಗೆ.
ಹಾಂ, ಯಾವ್ದು ಚೆನ್ನಾಗಿದೆ ಅದು ತೊಗೊಂಡು ಬನ್ನಿ ಮಮ್ಮಿ. ಅವ್ರೇನು ಇದು ಮಾಡಲ್ಲ.
ಫೋಟೋ ಕಳಿಸ್ತೀನಿ ಮಗಳೇ.
ಹಾಂ, ಕಳಿಸಿ.
ಹ್ಞೂ ಹೋದ್ರೆ ಸುನಿ ಕೇಳಕ್ಕ ಸುವಿಲೇವಲ್ಲ
ಸುನಿ ಹೋದ್ರು ಕರೆಕ್ಟ್. ಹಾಂ, ಸುನಿ
ನೋಡು,
ಸುನಿ
ಇಲ್ವಾ?
ನಿಮ್ಮನೆ ಬಿಟ್ಟು ಹೊರಟೋದ್ರೆ ಏನು ಮಮ್ಮಿ? ಬೈಕಲ್ಲಿ ಮಮ್ಮಿ?
ಬೈಕೇ ಇಲ್ಲ.
ಓ, ನೀವು ಲೇಟ್ ಆಗುತ್ತೆ ಅಂತ ಮೋಸ್ಟ್ಲಿ ಬ್ಯಾಂಕ್ ಹೋಗಿದ್ದಾರೆ ಅನ್ಸುತ್ತೆ.
ಓ ಮತ್ತು ಅದನ್ನ ಹೇಳ್ಬಿಟ್ಟು ಹೋಗ್ಬೇಕು ತಾನೆ ಅವರು.
ನಾ ಕೆಳಗೆ ಹೋಗಿರ್ತೀನಿ ಅಂದ್ರು.
ಏನಿಲ್ಲ ಬಾ, ಪಕ್ಕದಲ್ಲೇನೋ ಐದು ನಿಮಿಷದ ಕೆಲಸ.
ಸುನಿ ಹೋಗಿದ್ದಾರೆ.
ಕಾಲ್ ಮಾಡು ಬನ್ನಿ ಅವ್ವ. ಅಂದರೆ ನಾನು ಒಂದೆರಡು ನಿಮಿಷ ಲೇಟ್ ಆಗುತ್ತೆ ಅನ್ನೋಷ್ಟರಲ್ಲಿ ಬ್ಯಾಂಕಲ್ಲಿ ಐದು ನಿಮಿಷ ಕೆಲಸ ಅದು ಅಂದರೆ ಇಲ್ಲೇ ಪಕ್ಕದಲ್ಲೇ ಇರೋದು, ದೂರ ಏನಿಲ್ಲ ನಮ್ಮ ಮನೆ ಪಕ್ಕ.
ಹ್ಞೂ, ಹೌದಾ, ಮುಗಿಸ್ಕೊಬೇಡೋಣ ಅಷ್ಟರಲ್ಲಿ ಅಂತ.
ಹಂಗಾಗಿ ಬ್ಯಾಂಕೇನೋ ಹೋಗಿದ್ರೆ.
ಇಲ್ಲ, ಅವ್ರದ್ದೇನೋ ಗಾಡಿ ಸೌಂಡು.
ಹಾಂ ಬಂದ್ರಾ? ನಾವಿಲ್ಲಿ ಬಂದ್ವಿ ಇವಾಗ ಡ್ರೆಸ್ ತಗೊಂಡು ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಬನ್ನಿ ಒಳಗಡೆ ಹೋಗೋಣ. ಇಲ್ವಾ ಯಾರನ್ನು?
ಬಂದಾಗಿದೆ. ಸರ್ ನೀವು ಸರ್ ಸಿದ್ದು ಅಂತ ಸರ್.
ಹಾಂ, ಸುನಿಲ್ ಅಂತ.
ಅಣ್ಣ ನಮಸ್ತೆ.
ನಮಸ್ತೆ ಸರ್.
ಗೋಸ್ಕರ ಬನ್ನಿ ಮೇಡಮ್.
ಓ ಬೇಬಿ ಶೂಟೆಲ್ಲ ಇಲ್ಲೇನಾ?
ಹಾಂ, ಬೇಬಿ ಶೂಟು ಪ್ರತಿಯೊಂದು ಇಲ್ಲ ಮೇಡಮ್.
ಇವಾಗ ನಮ್ಮ ಮಗಳದ್ದು ಇಲ್ಲೇ ಶೂಟು ಇಲ್ಲೂ ಮಾಡ್ತೀರಾ?
ಹಾಂ ಮೇಡಮ್,
ಹೌದಾ?
ಬಾರ್ನ್ ಬೇಬಿ ಶೂಟು.
ನೋಡಿ ಸೆಲೆಕ್ಟ್ ಮಾಡಿ. ಓಹ್
ಬನ್ನಿ ಬನ್ನಿ ಕಡೆ.
ನಿಮ್ಮ ಮಾಮ, ನಿಮ್ಮ ಮೆಟರ್ನಿಟಿಗೆ ನೋಡಿ, ಇದು ಕಲರ್ ಇದಂದರೆ ಇದೊಂದು ರೆಡ್ ಇದೆ, ಯೆಲ್ಲೋ ಇದೆ, ಇನ್ನೊಂದು ವೈಟ್ ಇದೆ.
ಹ್ಞೂ ಹ್ಞೂ
ಹ್ಞೂ, ವೈಟ್ ಇದೆ.
ಅಟ್ರಾಕ್ಟಿವ್ ಚೆನ್ನಾಗಿ ಕಾಣೋದು ಯಾವುದು ಇದರಲ್ಲಿ?
ರೆಡ್ಡು ತುಂಬ ಚೆನ್ನಾಗಿ ಕಾಣುತ್ತೆ.
ರೆಡ್ಡನ್ನೇ.
ಹಾಂ,
ಹಾಂ, ಓಕೆ. ಗೌನ್ ಇದು ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ ಇದು ಗೌನ್.
ಫುಲ್ ಬೇಡ ಅವ್ರಿಗೆ, ಕತ್ತು ಕಟ್ಟಂಗೆ ಆಗುತ್ತೆ. ಆ್ಯಕ್ಚುಲಿ ಪ್ರೆಗ್ನೆಂಟ್ಗಳಿಗೆ ಕತ್ತು ಹಿಂಗೆ ಆಗ್ಬಿಟ್ಟಿರುತ್ತೆ, ಅದರಲ್ಲಿ ಇದು ಹಾಕ್ಬಿಟ್ರೆ ಕಾಣಲ್ಲ.
ಇಲ್ಲ, ಅಷ್ಟೇನು ಕುತ್ತಿಗೆ ಆ ಥರ ಆಗಿಲ್ಲ ಅವ್ರಿಗೆ,
ಹಾಂ
ಹ್ಞೂ
ದಪ್ಪ ಆಗಿಲ್ಲ.
ಓಕೆ ಸರ್, ಈಗ ನಾವು ಬಂದಮೇಲೆ ಅಕಸ್ಮಾತ್ ಇದು ಮಾಡೋಣ, ಬಟ್ ಡ್ರೆಸ್ ಅವ್ರು ನೋಡ್ಬಿಡಿ, ಕಂಫರ್ಟೇಬಲ್ ಮಾಡೋಣ.
ಹಾಂ
ಅಕಸ್ಮಾತ್ ಈಗ ನೀವು ವೈಟಲ್ಲೇ ತೋರಿಸಿ, ಅದು ನೋಡ್ಬಿಡಿ.
ಹಾಂ ಇದಾಗುತ್ತೆ. ಫಾರ್ಟಿ ಟೂ ಫಾರ್ಟಿ ಟೂ ಆಗುತ್ತೆ.
ಲಾರ್ಜು
ಹ್ಞೂ
ಫಾರ್ಟಿ ಟೂ ಆಗುತ್ತೆ.
ನೋಡಿ, ಅದಕ್ಕಿಂತ ದೊಡ್ಡ ಕಾಣಿಸುತ್ತೆ ಎಕ್ಸೆಲ್.
ಎಕ್ಸೆಲ್ಲು ಎಕ್ಸೆಲ್ಲು ಹಾಂ, ಇದು ಅಷ್ಟೇ, ಅದೊಂದು ಹಾಕಿ.
ಹ್ಞೂ
ಅದು ಹೇಗಿದೆ ಒಂದು ಸ್ವಲ್ಪ ತೋರಿಸ್ತೀನಿ. ಉದ್ದನೇ ಬರುತ್ತೆ. ಹಾಂ, ಉದ್ದನೇ.
ಲಾಂಗ್.
ಹ್ಞೂ
ಓಕೆ.
ಫುಲ್ ಎಲ್ಲ ಥರ ಡ್ರೆಸ್ ಇದೆ ಇಲ್ಲಿ. ಶೈಲಿಗೆ ಡ್ರೆಸ್ ಸೆಲೆಕ್ಟ್ ಮಾಡಾಯಿತು. ಅಂದರೆ ಮೂರು ಮೂರು ಥರ ಡ್ರೆಸ್ ಇದೆ. ಒಂದು ಸ್ಯಾರಿ ಇದೆ, ಎರಡು ಡ್ರೆಸ್ ಇದೆ, ಅದು ಒಂದು ಹೊರಗಡೆ ಶೂಟ್ ಇದೆ, ಮತ್ತು ಅಲ್ಲೇ ಕೂಡ ಶೂಟ್ ಇದೆ. ಹಾಗಾಗಿ ಶೈಲಿಗೆಲ್ಲ ಸೆಲೆಕ್ಟ್ ಮಾಡಾಯಿತು. ಮತ್ತು ಸುನೀಲು ಕೂಡ ಏನೋ ಅಲ್ಲಿಗೆ ಇವಾಗ ಸ್ಟಾರ್ಟಿಂಗ್ ಡ್ರೆಸ್ ತಗೊಂಡ್ಲಲ್ಲ ಶೈಲ್ದು ವೈಟು, ಅದಕ್ಕೋಸ್ಕರ ಮ್ಯಾಚಿಂಗ್ ಟೀ ಶರ್ಟು ಮತ್ತು ಏನೋ ಬೇಕು ಈ ಥರ ಅಂತ ಹೇಳ್ಬಿಟ್ಟು ಅವರು ಕೂಡ ಪರ್ಚೇಸಿಂಗ್ ಮಾಡ್ತಾಯಿದ್ದಾರೆ. ತೋರಿಸ್ತಾ ಇದ್ದಾರೆ, ಇದು ಚೆನ್ನಾಗಿದೆಯಾ ನೋಡವ್ವ, ಇದು ಚೆನ್ನಾಗಿದೆಯಾ ಅಂದ್ಕೊಂಡು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ತಗೊಳ್ಳಿ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ತಗೊಂಡಾಯಿತು. ಅವರು ಕೂಡ ತಗೊಂಡು ಬಿಲ್ ಮಾಡಿಸ್ಕೊಳ್ತಾ ಇದ್ದಾರೆ ನೋಡಿ. ಮತ್ತು ಅಲ್ಲಿಂದ ಶೈಲಿಗೆ ಏನೆಲ್ಲ ಬೇಕು ವಸ್ತುಗಳು ಒಂದಿಷ್ಟು ಬೇಕಲ್ವ, ಅಂದರೆ ಇದು ನಿಧಾನವಾಗಿ ನಾವು ಓಡಾಡ್ಕೊಂಡು ತಗೊಳ್ತೀವಿ ಅನ್ನೋ ಮಾತೇ ಇಲ್ಲ. ಅವರು ಬಂದ ದಿನವೇ ಪಾಪ ಬೆಳಗ್ಗೆಯಿಂದ ಸಂಜೆವರೆಗೂ ಬಂದ ದಿನ ಮಧ್ಯಾಹ್ನ ಗಂಟ ರೆಸ್ಟ್ ಮಾಡಿದ್ರು. ಆಮೇಲೆ ಮತ್ತೆ ಎಲ್ಲ ಏನೇನು ಬೇಕು ವಸ್ತುಗಳೆಲ್ಲ ತಗೊಂಡು, ಆದರೆ ನಾಳೆಗೇ ಎಲ್ಲ ಫೋಟೋಶೂಟ್ ಇರೋದ್ರಿಂದ ಓಡಾಡ್ಕೊಂಡು ಎಲ್ಲ ತಗೊಳ್ಳೇಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಒನ್ ಡೇಲಿ ಫೋಟೋಶೂಟ್ ಮಾಡಿಸ್ಲೇಬೇಕು ಅಂತಂದರೆ ಅಂತೇಳ್ಬಿಟ್ಟು ಸುನಿಲ್ ಕೂಡ ತಗೊಂಡೆಲ್ಲ ಬಿಲ್ ಮಾಡಿಸ್ಕೊಂಡ್ರು. ಮತ್ತು ಹಂಗೇನೆ ಇಲ್ಲಿ ಶೂ ನೋಡೋಣ ಅನ್ಕೊಂಡು ಮತ್ತೆ ಈ ಸೈಡ್ ಬಂದ್ವಿ. ಆಲ್ರೆಡಿ ಶೂ ಎಲ್ಲ ಇದೆ, ವೈಟ್ ಕಲರ್ ಸ್ಲಿಪ್ಪರ್ ಶೈಲಿಗೂ ಕೂಡ ಬೇಕು ಅಂದಿದ್ಲು, ನೋಡೋಣ ಅಂತ ಬಂದ್ವಿ. ಅಲ್ಲಿ ವೈಟ್ ಕಲರ್ ಅಷ್ಟಾಗಿ ಯಾವುದೂ ಇರಲಿಲ್ಲ.
ಸ್ಲಿಪ್ಪರ್ ಯಾವುದು ತಗೊಳ್ಳಿಲ್ಲ, ಬಟ್ಟೆ ಮಾತ್ರ ತಗೊಂಡು. ಮತ್ತು ಇವಾಗ ಸ್ವಲ್ಪ ಕ್ಲಿಪ್ಪು ಅದೆಲ್ಲ ಬೇಕಲ್ವಾ ಅಂತೇಳ್ಬಿಟ್ಟು ಬಂದ್ವಿ ನೋಡಿ ತಗೊಳಕ್ಕೆ ಅಂತೇಳಿ. ಈ ಸ್ವಲ್ಪ ದೊಡ್ಡ ದೊಡ್ಡ ಕ್ಲಿಪ್ ಬೇಕು ಅಂತ ಹೇಳಿದ್ರೆ ನಾನು ಚಿಕ್ಕ ಚಿಕ್ಕದೆಲ್ಲ ತೊಗೊಂಡು ಬಂದಿದ್ದೆ. ಶೈಲು ದೊಡ್ಡದು ಬೇಕು ಅಂದು, ಮತ್ತು ಅದೆಲ್ಲ ಸ್ವಲ್ಪ ಕಡಿಮೆ ಕ್ವಾಲಿಟಿದೆಲ್ಲ ನಗೋಗ್ಬಿಡುತ್ತೆ ಬೇಗ, ಇದಂತೂ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿದೆ. ಮತ್ತೆ ತಗೊಳ್ತಾ ಇದ್ದೀನಿ. ಸ್ಟಿಕ್ಕರ್ ಆಗ್ಬೋದು, ಕ್ಲಿಪ್ಪು ಸ್ವಲ್ಪ ಒಂದಿಷ್ಟು ಬೇಕು. ಅದು ಇಷ್ಟಕ್ಕೇ ಎಷ್ಟಾಯಿತು ಅಂತ ಹೇಳ್ತೀನಿ ನೋಡಿ. ನಾನಿಲ್ಲಿ ಸ್ವಲ್ಪ ಕಾಸ್ಟ್ಲಿ ಚೆನ್ನಾಗಿದೆ, ನಾವು ಕೇಳಿದ್ದೆಲ್ಲ ಸಿಗುತ್ತೆ. ಆಮೇಲೆ ಬಳೆ ಬೇಕಿತ್ತು, ಹಸಿರು ಕಲರ್ ಸ್ಯಾರಿಗೆ ಹಸಿರು ಕಲ ಕಲರ್ ಬಳೆನೇ ಬೇಕು ಅಂದ್ಬಿಟ್ಟು ಅದನ್ನು ಕೂಡ ತಗೊಂಡೆ ನಾನು. ಒಂದಿಷ್ಟು ಕ್ಲಿಪ್ಗಳು, ಒಂದಿಷ್ಟು ವಸ್ತುಗಳು ತಗೊಂಡೆ. ಶೈಲಿಗೆ ಕಾಲ್ ಮಾಡ್ಕೊಂಡು ಕಾಲ್ ಮಾಡ್ಕೊಂಡು ಕೇಳಿಕೊಂಡೆ ತಗೊಂಡೆ, ಯಾಕೆಂದರೆ ಯಾವುದಾದ್ರೂ ಒಂದು ಮಿಸ್ ಆಗಿಬಿಟ್ರೆ ಅಂತೇಳ್ಬಿಟ್ಟು ಫೋನ್ ಮಾಡಿ ಕೇಳಿಕೊಂಡು ತಗೊಂಡೆ. ಮತ್ತೆ ಅಯ್ಯಪ್ಪ, ಇಲ್ಲೊಂದು ಲಿಪ್ ಬಾಮ್ ತಗೊಂಡೆ. ಒಂದೊಂದು ಲಿಪ್ ಬಾಮ್ಗೆ ನಾನು ಯಾವಾಗಲೂ ತಗೊಂಡು ಬಂದಿರಲಿಲ್ಲ, ಎಲ್ಲ ಶೈಲುನೇ ತಗೊಳ್ತಾಯಿದ್ಲು. ನಾನು ಅದು ರೈಟೇ ಕೇಳಿರಲಿಲ್ಲ. ಮುನ್ನೂರು ನಾನ್ನೂರು ರೂಪಾಯಿ ಎಲ್ಲ ಇದೆಯಲ್ಲಪ್ಪ, ಒಂದೊಂದು ಲಿಪ್ ಬಾಮ್ ಅನ್ಸ್ಬಿಡ್ತು ನನಗೆ. ನೋಡಿ ಎಷ್ಟಾಯಿತು ಅಂದರೆ ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿ ಆಯಿತು.
ಸಾವಿರದ ಎಂಟುನೂರು ಚಿಲ್ಲರೆ.
ಇಲ್ಲಿ ಏನು ಎಷ್ಟು ಹೇಳ್ತಾರೆ ಅಷ್ಟೇ ಕೊಡಬೇಕು.
ಸರ್ ಏನು ಸರ್ ಇಷ್ಟೊಂದಾಗೋಯ್ತು?
ಐಟಮ್ ತೊಗೊಂಡಿದ್ದೀರಪ್ಪ, ರೇಟ್ ಕಮ್ಮಿನೇ ಆಗಿದೆ.
ಹಾಂ,
ಅಲ್ಲಿಂದ ಬಂದು ಬುಜ್ಜಿ ಬೇಬಿಗೆ ಸ್ವಲ್ಪ ಸ್ನ್ಯಾಕ್ಸ್ ತಗೊಳ್ಳೋಣ ಅಂತ ಬಂದ್ವಿ. ಅವ್ನು ಸ್ಕೂಲ್ಗೆಲ್ಲ ಬೇಕಲ್ಲ, ಪ್ಲೇನ್ ಕೇಕ್ ಆಗ್ಬೋದು ಇದೆಲ್ಲನೂ. ಇಲ್ಲೊಂದು ಸ್ವಲ್ಪ ತಗೊಂಡ್ವಿ, ಜಾಸ್ತಿ ಏನು ತಗೊಳ್ಳಿಲ್ಲ. ಅವನು ಜಾಸ್ತಿ ಯಾವುದು ಹೊರಗಡೆ ಫುಡ್ ಯಾವುದೂ ಕೊಡಲ್ಲ. ಅಂದರೆ ಈ ಟೈಮಲ್ಲಿ ಬೇಕಾಗುತ್ತೆ. ಈ ಶೈಲು ಡೆಲಿವರಿಗೆ ನಾವು ಅಲ್ಲಿ ಹಾಸ್ಪಿಟ್ಲ್ ಇರ್ಬೇಕಾದ್ರೆ ಮನೇಲಿ ಆಟ ಮಾಡೋದು, ಅಳೋದು ಹಿಂಗೆಲ್ಲ ಮಾಡ್ತಾನೆ ಅಂದ್ಬಿಟ್ಟು
ಹೂವೇಗೆ ಮಗ್ಗು
ಅರವತ್ತು
ಮೊಳ ಅರವತ್ತಾ?
ಮೀಟ್ರ್ ಮೀಟ್ರ್ ಅರವತ್ತು.
ಮೀಟ್ರಲ್ಲಿ
ಮೀಟ್ರ್ ಇದು
ಇಷ್ಟೇ ಬರುತ್ತೆ ಮ
ಮೊಳ ಇದು ಮೊಳ ಇಲ್ಲ,
ಮೀಟ್ರು ಎರಡು ಮಾಡಿದ್ರೆ ಮೀಟ್ರಾ? ಕೊಡಿ.
ಎರಡು ಮಾಡಿದ್ರೆ ಮೀಟ್ರ್.
ಎಷ್ಟು ಬರುತ್ತೆ ಮೀಟ್ರು ಗೊತ್ತಾ? ಹಾಂ ಹಾಂ ಅಂದ್ಬಿಟ್ರೆ ಯಾಕೆ ಕೊಡಲ್ಲ?
ಕೊಡಲ್ಲ ಹಂಗೆಲ್ಲ, ಮಾರಲ್ಲ ಮಾರಲ್ಲ. ಇದು ಮೀಟ್ರ್, ಇದು ಮಲ್ಲಿಗೆ ಇವೆಲ್ಲ ಮೀಟ್ರು.
ಹೌದಾ? ಹಾಂ, ಕನಕಾಂಬ್ರ ಇಲ್ವಾ?
ಇದು ಮಾತ್ರ ಮಾರು. ಕನಕಾಂಬ್ರ ಇಲ್ಲ, ಇಲ್ಲ ಕಟ್ಟೆ ಇಲ್ಲ, ಕಟ್ಟಕ್ಕೆ ಟೈಮ್ ಇಲ್ಲ.
ಯಾಕೆ ಕಟ್ಟಿಲ್ವಾ? ಸೇವಂತಿಗೆ ಹೇಗೆ?
ಎಂಬತ್ತು.
ಎಂಬತ್ತು. ಸೇವಂತಿಗೆನೇ ಜಾಸ್ತಿ ಅಂತೀರಾ?
ಹ್ಞೂ, ಅದೇ ರೈಟು, ವಿಪರೀತ ಮಳೆಗೂ ಅದಕ್ಕೂ ಹೂವೇ ಬರ್ತಾ ಇಲ್ಲ ಸರಿ.
ಹ್ಞೂ ಹ್ಞೂ.
ಆಯ್ತು.
ನಾವೆಲ್ಲ ತಗೊಂಡು ಬರೋಷ್ಟರಲ್ಲಿ ಶೈಲು ಮೆಹಂದಿ ಹಾಕ್ಸ್ಕೊಳ್ತಾ ಇದ್ಲು, ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ.
ನನ್ನ ತಮ್ಮ ಬರಲಿ, ಅವ್ರ ಪಪ್ಪ ಬರಲಿ, ನಮ್ಮ ಮಮ್ಮಿ ಹೊರಗಡೆ ಹೋಗಿರ್ಲಿ, ಅವ್ರು ಏನಾದರೂ. ಹಾ, ಅವನಿಗೆ ಏನ್ ತಂದಿದ್ದೀರಾ ಸುನ್ನಿ? ವೆಯ್ಟ್ ಮಾಡ್ತಾ ಇದ್ದ.
ಎರಡು ಕೈಗಲ್ವಾ? ಬಿಡ್ಸ್ಕೊ ಬಿಡ್ಸ್ಕೊ.
ಅಂದೆ ಮಮ್ಮಿ.
ಹೌದಾ?
ಹಾ.
Good job.
Pallavi ಇದ್ದಾಳಲ್ಲ,
ಲೆಕ್ಚರರ್ ಆಗಿದ್ದುಕೊಂಡು ಮತ್ತೆ ಮೆಹಂದಿ ಕೂಡ ಬಿಡಿಸ್ತಿದ್ದಾರಲ್ಲ, ಅದೇ ಖುಷಿ.
ಪಲ್ಲವಿ ಇದ್ದಾಳಲ್ಲ, ಪಲ್ಲವಿ ಫ್ರೆಂಡು ಪಲ್ಲವಿ.
ಹಾಂ, ಯಾವ ಪಲ್ಲವಿ?
ಅದೇ ಅತ್ತೆ ಮನೆ ಪಕ್ಕ ಪಲ್ಲವಿ.
ನಮ್ಮ ಹ್ಞೂ, ಹೌದಾ?
ಹಾ, ಆ ಪಲ್ಲವಿ.
ಯಾವ ಊರಪ್ಪ?
ಇದೇ ಮೈಸೂರೇನೆ.
ಇವರು ಇಲ್ಲೇ ವಿವೇಕಾನಂದ ಸರ್ಕಲ್.
ಹೌದಾ?
ಇಲ್ಲಿ ಅವಳು ವಿಶ್ವಮಾನವದಲ್ಲೇ ಓದಿದ್ದು ಆಂಟಿ.
ಹ್ಞೂ ಹ್ಞೂ
ಇಲ್ಲಿ ಸಾಯಿಬಾಬಾ ಟೆಂಪಲ್ ಎದುರುಗಡೆ ಇದೆಯಲ್ಲ ಸ್ಕೂಲು, ಹಾ, ಅಲ್ಲೇ ಓದಿದ್ದು.
ಹಾ, ವಿಶ್ವಮಾನವ ಸ್ಕೂಲ್.
ಹ್ಞೂ ಹ್ಞೂ. ಮತ್ತು ಚುರುಮುರಿ ತೊಗೊಂಡು ಬಂದಿದ್ವಲ್ವಾ, ಚುರುಮುರಿ ಹಾಕೋಣ.
ಇದ್ಯಾಕೆ ಮಮ್ಮ?
ಯಾರಿಗಾರು ಕೊಡೋಣ ನಡಿ.
ಇದು ನನಗೆ.
ಹ್ಞೂ ನಡೀಲಿ, ಪಪ್ಪನ ಹತ್ರ ನಡಿ.
ಇದು ನನಗೆ, ಇದು ನನಗೆ.
ತಗೋ, ನಿನ್ಗೆ ಯಾವ್ದು ಬೇಕು ಸ್ಪೂನ್ಗಳು ಕೊಡು.
ಫೋನು ಇದು ನನಗೆ ಮಮ್ಮ.
ಸರಿ, ಸ್ಪೂನ್ ಕೊಡು, ನಿನ್ಗೆ ಯಾವ್ದು ಬೇಕು ತಗೋ, ತಿನ್ಬಿಡ್ಲಿ. ಮಮ್ಮಗೆ ಅವ್ರು ಬಂದಿದಾರಲ್ಲ ಅವ್ರಿಗೆ. ನಿನ್ಗೆ ಯಾವುದು?
ನನಗೆ
ನಿಂದು ಸ್ಪೂನ್ ಇಲ್ಲಿಗೆ ಹಾಕು ಮತ್ತೆ.
ನನಗೆ ದೊಡ್ಡ ಫೋನ್.
ಹೌದಾ? ಇಲ್ಲಿ ತಗೊಳ್ತೀನಿ ನೋಡಿ. ಶೈಲಿ ತಿನ್ಕೊಬಿಡಿದ್ರೆ ಶೈಲಿ ತಿನ್ನಿಸ್ಬೇಕು ಒಬ್ರು. ಚೇರ್ ಕೊಡಪ್ಪ ಗೋಡೆಗೆ.
ಗೋಡೆ ಇಲ್ಲ, ಗೋಡೆ ವೈಟ್ ಮಾಡ್ಕೊಳ್ಳಲ್ಲ
ಹಾಂ,
ಅಲ್ಲ.
ಸುನಿ.
ಹ್ಞೂ.
ಮೇಲೆ ಇಟ್ಕೊ ಮಗನೇ, ಮೇಲೆ ಇಟ್ಕೊ.
ಮುರಿದೋಗಿರೋ ಚೇರ್, ಮುರಿದೋಗೋ ಚೇರ್ ತಂದಿಲ್ಲ ಕಣಪ್ಪ.
ಅದು ಮುರಿದೋಗಲ್ಲ ಸುನಿ.
ನನ್ನ ನನ್ನ ಅದರಲ್ಲೇ ಕೂತ್ಕೊಳ್ಳೋದು.
ನಾನು ಕೊಟ್ಟಿಲ್ಲ ಅಷ್ಟೆ.
ಶೈಲಿನೂ ಕುತ್ಕೊತೀನಿ ಅಂತ ಅವಳು ಕೂರಿಸಿಲ್ಲ ಅಷ್ಟೇ. ವಿಡಿಯೋ ಮಾಡ್ಕೊಳ್ಳವ. ಶೈಲದು ಫುಲ್ಲು ಮೆಹಂದಿ ಬಿಡಿಸ್ಕೊಂಡಾಯಿತು, ಚೆನ್ನಾಗಿದೆ.
ಹ್ಞೂ, ನಾನೇ ಹೇಳಿದ್ದೆ, ಇಲ್ಲಿಂದ ಏನು ಬಿಡಬೇಡಿ, ಟ್ಯಾಟೋ ಮೇಲೆ ಹಾಕಿದ್ರು ಕಾಣಿಸಲ್ಲ, ನನಗೆ ಬ್ಯಾಂಗಲ್ದು ಏನಿರುತ್ತೆ ಅಲ್ಲಿಂದ ಮಾಡಿ ಅಂತ.
ಸಿಂಪಲಾಗಿ ತುಂಬ ಚೆನ್ನಾಗಿ ಮೆಹಂದಿ ಬಿಟ್ಟಿದ್ದಾರೆ. ಹ್ಞೂ, ಚೆನ್ನಾಗಿದೆ ಪುಟ್ಟ, ಚೆನ್ನಾಗಿ ಬಿಟ್ಟಿದ್ದಾರೆ.
ನಂದ್ರಲ್ಲೂ ಒಂದು ತಗೊಳ್ಳಿ ಮುಂಚೆನಾಗಿ.
ಓಕೆ, ಫೋನಲ್ಲಿ
ಉಜ್ಜಿ ಇದು ಉಡ್ಬೇಕಾಗಿರೋದು ಬೇಬಿ
ಉಡ್ಬೇಕು ಉಡ್ಬೇಕಾಗಿರೋ ಬೇಬಿ ಕಾಲು ಖುಷಿಗೌಡ್ರು, ಮಾಮ್ ಡ್ಯಾಡಿಯಲ್ಲಿ ನೀನು ಸುನಿಲಲ್ಲಿ, Shailu Sunil mom dad.
ಕಾಲು. Mom. Yes.
Super, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ ಮೆಹಂದಿ.
ಹ್ಞೂ,
ಬೆಳಗ್ಗೆ ಮಾರ್ನಿಂಗೇ ಫೋಟೋಶೂಟ್ ಎಲ್ಲ ವೀಡಿಯೋ ಮಾಡ್ತೀನಿ.
ಎಸ್.
ಹೊರಗಡೆ ಒಂದು ಫೋಟೋಶೂಟ್ ಇದೆ.
ಪಾರ್ಟ್ ಒನ್ ಪಾರ್ಟ್ ಟೂನೇ ಆಗೋಗುತ್ತೆ ಅನ್ಸುತ್ತೆ. Part one, part two, part three.
ಹೌದು, Yes.
So ನೋಡಿ, ಎಂಜಾಯ್ ಮಾಡಿ.
ಓಕೆ, ಬಾಯ್. ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾಳೆ ವೀಡಿಯೋಲ್ಲಿ ಸಿಗ್ತೀನಿ.